ಓಂ ವೀರಭದ್ರಾಯ ನಮಃ. ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ಬಿ ಹೊಸಳ್ಳಿ ಗ್ರಾಮದಲ್ಲಿ ಎಲ್ಲ ಭಕ್ತಾದಿಗಳ ಪರವಾಗಿ ವಿಜೃಂಭಣೆಯಿಂದ ಬ್ರಹ್ಮರಥೋತ್ಸವವನ್ನು, ವಿನಾಯಕ ಸ್ವಾಮಿ ವೀರಭದ್ರ ಸ್ವಾಮಿಯವರ ಬ್ರಹ್ಮರಥೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತಾದಿಗಳು ಎಲ್ಲರೂ, ಯುವಕರು, ಮಹಿಳೆಯರು, ಗೃಹಿಣಿಯರು, ಮಕ್ಕಳು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆ ದೇವರ ಕೃಪೆಯಿಂದ ಚೆನ್ನಾಗಿ ಆಚರಿಸ್ಕೊಂಡು ಹೋಗಬೇಕು. ಪ್ರತಿ ವರ್ಷವೂ ಇದೇ ನಡಿಬೇಕು, ಒಳ್ಳೆ ಮಳೆ ಬೆಳೆಗಳಾಗಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಜಾತ್ರೆಯನ್ನು, 4ನೇ ವರ್ಷದ ಜಾತ್ರೆಯನ್ನು, ಬ್ರಹ್ಮರಥೋತ್ಸವವನ್ನು ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಎಲ್ರಿಗೂ, ಗ್ರಾಮಸ್ಥರಿಗೂ, ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳಿಗೂ ಎಲ್ರಿಗೂ ಈ ದೇವರು ಒಳ್ಳೆ ಬುದ್ಧಿ ವಿದ್ಯೆ ಕೊಡಲಿ ಅಂತ ಆ ದೇವರು.
ಈ ದಿನ ಸರ್ಜಾಪುರ ಹೋಬಳಿ ಬಿ ಗ್ರಾಮಸ್ಥದಲ್ಲಿ ನಡೆದಂಥ ಜಾತ್ರೆಗೆ ಮಹೋತ್ಸವಕ್ಕೆ ಆಗಮಿಸಿದ ಎಲ್ಲರಿಗೂ ಶುಭ ಕೋರುತ್ತಾ, ಈ ದಿನ ನಮ್ಮೂರಲ್ಲಿ ಎಲ್ಲ ದೇವರು ದೇವಸ್ಥಾನ ಪ್ರತಿಯೊಂದಕ್ಕೂ ಸಹಕರಿಸ್ತಿದೆ. ಎಲ್ಲ ನಮ್ಮ ಊರಿನ ಜನತೆಗೆ ಶುಭಾಶಯಗಳು. ಇಂದು ರಥವನ್ನು ಆಯೋಜಿಸಿದ ಎಲ್ಲ ಗ್ರಾಮಸ್ಥರಿಗೂ ಶುಭಾಶಯಗಳು.
ಈ ದಿನ ನಮ್ಮ ಬಿ ಹೊಸಳ್ಳಿಯಲ್ಲಿ ಶ್ರೀ ಶಂಭುಲಿಂಗೇಶ್ವರ ಮತ್ತು ವೀರಭದ್ರ ಸ್ವಾಮಿ ಬ್ರಹ್ಮರಥೋತ್ಸವ ನಡೆಯುತ್ತಿದ್ದು, ಈ ದಿನ ನಮ್ಮ ಗ್ರಾಮ ದೇವತೆ ಮಾರಿಯಮ್ಮ, ಓಂ ಶಕ್ತಿ ಮತ್ತು ರೇಣುಕಾ ಯಲ್ಲಮ್ಮ ಎಲ್ಲ ದೇವತೆಗಳಿಗೂ ಪೂಜೆ ಪುರಸ್ಕಾರ ಮಾಡುತ್ತಾ ವೀರಭದ್ರ ಸ್ವಾಮಿ ಬ್ರಹ್ಮರಥೋತ್ಸವವನ್ನು ಭಾರಿ ಅದ್ಧೂರಿಯಾಗಿ ನಮ್ಮ ಊರಿನ ಗ್ರಾಮಸ್ಥರು ಒತ್ತಾಯಿ ಸಮ್ಮುಖದಲ್ಲಿ ನಡೆಸಿದ್ದಾರೆ. ಇದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಊರಹಬ್ಬ ಮಾಡಬೇಕಾಗಿ ನಾವೆಲ್ಲರೂ ಊರಿನ ಗ್ರಾಮಸ್ಥರು ಹಿರಿಯರೆಲ್ಲ ಸಮ್ಮುಖದಲ್ಲಿ ಮಾತಾಡಿದ್ದೇವೆ. ಅದಕ್ಕೆ ಈ ದಿನ ಒಂದು ಬಹಳ ಅದ್ದೂರಿ ಮಾಡಬೇಕಂತಿದ್ವಿ. ಆದರೆ ನಮ್ಮ ಸದಸ್ಯರು ಬೇಡ, ಈ ಸರಿ ನೆಕ್ಸ್ಟ್ ವರ್ಷ ಅದ್ದೂರಿಯಾಗಿ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಈ ಗ್ರಾಮದಲ್ಲಿ ಪಾಪ ನಮ್ಮ ಯೂತ್ ಅನಿಲ್ ರೆಡ್ಡಿ ಆದಂಥ ಯುವಕರೊಬ್ಬರು ನಾವು ಮಾಡಲೇಬೇಕು, ಈ ಸರಿ ಒಂದು ಸರಿ ಮಾಡಬೇಡ, ನೆಕ್ಸ್ಟ್ ಟೈಮ್ ಮಾಡೋಣ ಅಂತ ಹೇಳಿದ್ರು. ಪಾಪ ಏನಿದ್ರು ಇವತ್ತು ಇಷ್ಟು ವೈಭೋಗದಲ್ಲಿ ನಡೆದಿದೆ ಅಂದರೆ ಪಾಪ ಅನಿಲ್ ರೆಡ್ಡಿನೇ ಎಲ್ಲ ಈ ಕಾರ್ಯಕ್ರಮಗಳಿಗೆಲ್ಲ ಪ್ರೋತ್ಸಾಹ ಮಾಡಿರೋದು, ಧನ ಸಹಾಯ ಕೊಡೋದು, ಅದನ್ನೇ ಮಾಡ್ಕೊಡಿರೋದು. ಅದರಿಂದ ಇಡೀ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಅನಿಲ್ ರೆಡ್ಡಿ ಅವರಿಗೆ
ಈ ದಿನ ನಮ್ಮ ಬಿ ಹೊಸಳ್ಳಿಯಲ್ಲಿ ಜಾತ್ರಾ ಮಹೋತ್ಸವವನ್ನು ಅದ್ಧೂರಿಯಿಂದ ಎಲ್ಲ ನಮ್ಮ ಹಳ್ಳಿ ಜನ, ಮುಗ್ಧ ಜನರು ಹಾಗೂ ರೈತರು ಹಾಗೂ ಎಲ್ಲ ಕಷ್ಟ ಜೀವಿಗಳು ಈ ಸಂತೋಷವನ್ನು ಸವಿ ನೆನಪಾಗಿ ಒಂದು ವಿಜೃಂಭಣೆಯಿಂದ ನಡೆಸಿಕೊಟ್ಟ ನಮ್ಮ ಹಳ್ಳಿ ಜನಗಳಿಗೆಲ್ಲ ತುಂಬ ಹೃದಯ ಧನ್ಯವಾದಗಳು. ಹಾಗೂ ನಮ್ಮ ಈ ವೀರಭದ್ರ ಸ್ವಾಮಿ ದೇವಸ್ಥಾನ ಇದು ಈ 27 ವರ್ಷ ವಿಜೃಂಭಣೆಯಿಂದ ನಡೆದು ಬರ್ತಿದೆ. ನಮಗೆಲ್ಲನೂ ಸಂತೋಷ ಏನಪ್ಪ ಅಂದರೆ, ಎಲ್ಲ ಈ ಸಲ ಯೂತ್ ಹುಡುಗರು ಮುಂದೆ ಬಂದು ಈ ಸಂತೋಷವನ್ನು ಎಲ್ಲ ಜನಗಳಿಗೂ ಹಂಚಿದ್ದಾರೆ. ಎಲ್ಲ ಹುಡುಗರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನಮ್ಮ ಈ ವೀರಭದ್ರ ಸ್ವಾಮಿ ರಥೋತ್ಸವ, ಶಂಭಪ್ಪ ಸ್ವಾಮಿ ದೇವಸ್ಥಾನ ಪೂಜೆ, ಮಾರಮ್ಮ ಹಾಗೂ ಓಂ ಶಕ್ತಿ, ಎಲ್ಲಮ್ಮ ಹಾಗೂ ಆಂಜನೇಯ ಹಾಗೂ ಎಲ್ಲ ದೇವರುಗಳಿಗೂ ಪೂಜೆ ನಡೆಸಿ ನಮ್ಮ ಎಲ್ಲ ಊರಿನ ಗ್ರಾಮಸ್ಥರು ನಮ್ಮ ಹಬ್ಬವನ್ನು ವಿಜೃಂಭಣೆ ಸಂತೋಷ ಪಡಿಸಿಕೊಳ್ಳುತ್ತಿದ್ದಾರೆ.
ಮೊಟ್ಟ ಮೊದಲಿಗೆ ಬಿ ಹೊಸಳ್ಳಿ ಗ್ರಾಮಸ್ಥರಿಗೆ ಧನ್ಯವಾದಗಳು. ನಮ್ಮ ಬಿ ಹೊಸಳ್ಳಿಯ ವೇಮನ ಯುವಕರು ಹಾಗೂ ಅಂಬೇಡ್ಕರ್ ಸಂಘದ ಯುವಕರು ಈ ಸಲ ಜಾತ್ರೆ ಮಾಡ್ಬೇಕನ್ಬಿಟ್ಟು ನಮ್ಗೆಲ್ಲ ಕೇಳ್ಕೊಂಡ್ರು. ಆಯ್ತು, ನಿಮ್ ಪರವಾಗಿ ಈ ಸಲ ಜಾತ್ರೆ ಮಾಡೋಣ ಮಾಡ್ತಾ ಇದೀವಿ. ನೆಕ್ಸ್ಟ್ ವರ್ಷಕ್ಕೆ ಊರಹಬ್ಬ ಮಾಡ್ಬೇಕು. ಇದೇ ತರ ಎಲ್ಲ ಯುವಕರು ಸಹಕರಿಸ್ಬೇಕು ಅಂದ್ಬಿಟ್ಟು ಕೋರ್ಕೊಂತೀನಿ. ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂದ್ಬಿಟ್ಟು ಕೋರ್ಕೊಂತೀನಿ.
ಹೊಸಳ್ಳಿ ಗ್ರಾಮದಲ್ಲಿ ತುಂಬ ವಿಜೃಂಭಣೆಯಿಂದ ರಥೋತ್ಸವವನ್ನು ಮಾಡಿದ್ದಾರೆ. ಈ ವೀರಭದ್ರ ಸ್ವಾಮಿ ಮತ್ತು ಶಂಭುಲಿಂಗೇಶ್ವರ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ, ಉಳಿದ ಎಲ್ಲ ದೇವರುಗಳ ರಾತ್ರಿ ಪಲ್ಲಕ್ಕಿ ಇದೆ. ತುಂಬ ವೀರಗಾಸೆ ಇದೆ. ಇಂದು ರಾತ್ರಿ ಆರ್ಕೆಸ್ಟ್ರಾ ಇದೆ. ತುಂಬ ವಿಜೃಂಭಣೆಯಿಂದ ಬೀದಿಗಳಲ್ಲೆಲ್ಲ ಅಲಂಕಾರಗಳು ಮಾಡಿ ನಮ್ಮ ಚೇರ್ಮನ್ ಮೆಂಬರ್ಗಳು ಎಲ್ಲರ ಸಹಾಯದಿಂದ ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ. ತುಂಬ ಸಂತೋಷ ಆಯಿತು. ವರ್ಷ ವರ್ಷನೂ ಇದೇ ಥರ ಮಾಡಿ ದೇವರು ಎಲ್ಲರಿಗೂ ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು ಕಾಲ ಕಾಲಕ್ಕೆ ಸಕಾಲಕ್ಕೆ ಮಳೆ ಬೆಳೆ ಆಗಿ ಜನ ಸಮೃದ್ಧಿಯಾಗಿ ಬಾಳಲಿ ಅಂತೇಳಿ ನಮ್ಮೆಲ್ಲರಿಗೂ ನಮಸ್ಕಾರ. ಮತ್ತು ನಿಮಗೂ ಸಹ ಮಾಧ್ಯಮದವರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದಾಗಿ ಭಗವಂತನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ.
ದಿನ 5ನೇ ತಾರೀಕು ಬಿ ಹೊಸಳ್ಳಿ ಗ್ರಾಮದಲ್ಲಿ ಶ್ರೀ ವೀರಭದ್ರ ಸ್ವಾಮಿ ಮತ್ತು ಶಂಭುಲಿಂಗೇಶ್ವರ ಅನಾದಿ ಕಾಲದಿಂದಲೂ ನಡೆದು ಬಂದಂಥ ನಡೆದ ದೇವರುಗಳು. ಅದರಲ್ಲಿ ವೀರಭದ್ರ ಸ್ವಾಮಿ ಮತ್ತು ಈ ವಿಜೃಂಭಣೆಯಿಂದ ರಥೋತ್ಸವವನ್ನು ಗ್ರಾಮಸ್ಥರ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಸೇರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ದೀವಿ. ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದಲೇ ಎಲ್ಲ ಮತಗಳು ಎಲ್ಲ ಜನಗಳು ಸೇರಿ ಒಂದೇ ಅಣ್ಣ ತಮ್ಮಂದಿರ ಥರ ನಾವು ಹೊಂದಾಣಿಕೆಯಲ್ಲಿ ವಿಜೃಂಭಣೆಯಿಂದ ವೀರಭದ್ರ ಸ್ವಾಮಿಯ ರಥೋತ್ಸವವನ್ನು ಆಚರಣೆ ಮಾಡಿದ್ದೇವೆ. ಇನ್ನು ಮುಂದೆನೂ ಕೂಡ ಇದೇ ಥರ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಈ ಗ್ರಾಮಸ್ಥರಲ್ಲಿ ಮಳೆ ಬೆಳೆ ಎಲ್ಲನೂ ಶ್ರೇಯ ಅಭಿವೃದ್ಧಿ ಎಲ್ಲರಿಗೂ ಅನುಕೂಲ ಮಾಡಿಕೊಂಡು ಎಲ್ಲರೂ ಹೊಂದಾಣಿಕೆಯಾಗಿ ನಮ್ಮ ಊರಿನ ಗ್ರಾಮಸ್ಥರೆಲ್ಲರೂ ಹೊಂದಾಣಿಕೆಯಾಗಿ ನಾವು ನಡ್ಕೊಂಡು ಹೋಗಲಿ ಅಂತ ಕೇಳ್ಕೊತಾ ಇದ್ದೀವಿ. ಭಗವಂತ ಎಲ್ಲರಿಗೂ ಒಳ್ಳೆಯ ಆಶೀರ್ವಾದ ಕೊಟ್ಟು ಆರೋಗ್ಯ ಐಶ್ವರ್ಯಗಳೆಲ್ಲ ಕೊಟ್ಟು ಊರನ್ನು ಸುಭಿಕ್ಷವಾಗಿ ಕಾಪಾಡಲಿ ಅಂತ.